Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬರ್ತಾ ಇದ್ದೀನಿ. ಮೈನೀಡ್ಸ್ ಇಂಪಾರ್ಟೆಂಟ್ ಅಂತೇಳಿ, ಮೈನೀಡ್ಸ್ ಹೇಗೆ ಕೆಲಸ ಮಾಡ್ತದೆ ಮತ್ತು ಹೇಗೆ ನಮ್ಮ BCT account, BCT ಎಕ್ಸ್ಚೇಂಜ್ನಿಂದ ನಮ್ಮ KIBHO ಕಾಯಿನ್ಗಳನ್ನು ಹೇಗೆ ಕಳಿಸ್ಕೊಳ್ಳೋದು ಮತ್ತು ನಮ್ಮ ಮೈನೀಡ್ಸ್ನಲ್ಲಿ ಹೇಗೆ ಅದು ರಿವಾರ್ಡ್ಸ್ ಪಾಯಿಂಟಾಗಿ ಕನ್ವರ್ಟ್ ಆಗ್ತದೆ ಅನ್ನೋದ್ರ ಕುರಿತು ಎಲ್ಲ ಇಂಪಾರ್ಟೆಂಟ್ ವಿಷಯಗಳನ್ನು ನಾನು ಹೇಳ್ತೇನೆ. ಇದೇ ಒಂದು ವಿಡಿಯೋ ನೋಡಿದರೆ ಸಾಕು, ನಿಮಗೆ ಮೈನೀಡ್ಸ್ ಟೋಟಲಾಗಿ ಒಂದು ಕಾನ್ಸೆಪ್ಟು ನಿಮ್ಮ ತಲೆಯಲ್ಲೇ ಬಂದುಬಿಡುತ್ತೆ. ಆ ಥರ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಯಾರೂ ಸ್ಕಿಪ್ ಮಾಡಲಾರ್ದೇ ಈ ವಿಡಿಯೋವನ್ನು ನೋಡಿ ದಯವಿಟ್ಟು. ಯಾಕಂತ ಹೇಳಿದರೆ ಮತ್ತೆ ಅರ್ಧಂಬರ್ಧ ನೋಡಿದರೆ ನಿಮಗೆ ಅರ್ಥ ಆಗೋದಿಲ್ಲ, ಮತ್ತೆ ರಿಪೀಟ್ ರಿಪೀಟ್ ಆಗಿ ನೋಡಬೇಕಾಗ್ತದೆ. ಓಕೆ ಫ್ರೆಂಡ್ಸ್, ನಿಮಗೆ ಮೈನೀಡ್ಸ್ ಅನ್ನೋದು ಒಂದು 3ನೇ ತಾರೀಕಿಗೆ ಈ ಒಂದು ಪ್ಲಾನನ್ನು, ಪ್ರಾಜೆಕ್ಟನ್ನು ನಾವು ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಆ ಒಂದು ರಿಲೀಸ್ ಮಾಡಲಾಗ್ತದೆ ಆಗ್ತಕ್ಕಂಥದ್ದನ್ನು ಒಂದು ಆ್ಯಪನ್ನು ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮತ್ತು ಆ ಆ್ಯಪನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಮತ್ತು ರಿಲೀಸ್ ಮಾಡೋದಕ್ಕಿಂತ ಮೊದಲು ಒಂದು ಸಣ್ಣದಾಗಿರ್ತಕ್ಕಂಥ ವಿಡಿಯೋವನ್ನು ನಾನು ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ MD ರವರು. ಮತ್ತು ಆ್ಯಪ್ ಡೌನ್ಲೋಡ್ ಮಾಡುವುದಕ್ಕಿಂತ ಮೊದಲು ಮೈನೀಡ್ಸ್ ಲಿಂಕನ್ನು ತೆಗೆದುಕೊಂಡು, ಅಂದರೆ ಮೈನೀಡ್ಸ್ ರೆಫರಲ್ ಲಿಂಕನ್ನು ತೆಗೆದುಕೊಂಡು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಬೇಕು, ಅಂದರೆ ಗ್ರೀನ್ ಮಾಡ್ಕೊಂಡಿರಬೇಕು. ಮೈನೀಡ್ಸ್ ಫ್ರೀಯಾಗಿ ಮಾಡಿಕೊಳ್ಳಬಹುದು, ಫ್ರೀಯಾಗಿ ಹಣ ಸಂಪಾದನೆ ಮಾಡಬಹುದು. ಯಾವುದೂ ಹಣ ಖರ್ಚು ಮಾಡಲಾರ್ದೇ ಹಣ ಸಂಪಾದಿಸುವ ಉತ್ತಮವಾಗಿರ್ತಕ್ಕಂಥ ಒಂದು ವಿಧಾನ ಅಂದರೆ ಮೈನೀಡ್ಸ್ ಆ್ಯಪ್ ಆಗಿರ್ತದೆ. ಇದರಲ್ಲಿ ನಿಮ್ಮ ಕೆಪಾಸಿಟಿ ಮೇಲೆ ಹಣವನ್ನು ಸಂಪಾದಿಸಲು ಅವಕಾಶ ಇರ್ತದೆ. ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು, ಅಂದರೆ ಯಾರ್ದಾದ್ರೂ ಒಂದು ರೆಫರಲ್ ಲಿಂಕನ್ನು ತೆಗೆದುಕೊಂಡು ರಿಜಿಸ್ಟ್ರೇಷನ್ ಮಾಡಿಕೊಂಡು ಗ್ರೀನ್ ಆಗಿದ್ದರೆ ಮಾತ್ರ ಆ್ಯಪ್ ಡೌನ್ಲೋಡ್ ಆಗಿರ್ತದೆ. ಒಂದು ಇಂಪಾರ್ಟೆಂಟ್ ವಿಷಯ ನೀವು ನೆನ್ಪಿಟ್ಕೊಳ್ಳಿ. ಮೈನೀಡ್ಸ್ ಅನ್ನೋದನ್ನು ನೀವು ರೆಫರಲ್ ಲಿಂಕನ್ನು ತೆಗೆದುಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡ ಮೇಲೇ ಗ್ರೀನ್ ಆಗಿದ್ದರೆ ಮಾತ್ರ ಆ್ಯಪ್ ಡೌನ್ಲೋಡ್ ಆಗ್ತದೆ. ರಿಜಿಸ್ಟ್ರೇಷನ್ ಆದವರಿಗೆ ಮಾತ್ರ, ಅದರಲ್ಲಿ ರಿಜಿಸ್ಟ್ರೇಷನ್ ಆದವರಿಗೆ ಮಾತ್ರ ನಿಮಗೆ ಫೆಸ್ಟಿವಲ್ ಬೋನಸ್ ಆಗಲಿ, ಡಿಸ್ಕೌಂಟ್ಸ್ ಆಗಲಿ, MPC reverse coin ಆಗಲಿ, ರೆಫರಲ್ ಇನ್ಕಮ್ ಆಗಲಿ, ಮದರ್ ಲೈನ್ ಇನ್ಕಮ್ ಆಗಲಿ, ಇದೆಲ್ಲವುದು ಬರ್ತದೆ. ಯಾರು ನೀವು ಗ್ರೀನ್ ಮಾಡ್ಕೊಂಡಿಲ್ಲ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಗೆ ಯಾರಿಗೂ ಈ ಒಂದು ರಿವಾರ್ಡ್ಸು, ಗಿಫ್ಟ್ಸು ಇವೆಲ್ಲವೂ ನಿಮಗೆ ಕನೆಕ್ಟ್ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಇಲ್ಲವಾದರೆ ಬರೋದೇ ಇಲ್ಲ. ಮೊದಲು ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ ಅವರಿಗೆ ಲೆವೆಲ್ ಇನ್ಕಮ್ ಬರ್ತದೆ, ನೆನಪಿರಲಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್, ನೀವು ಯಾರು ರಿಜಿಸ್ಟ್ರೇಷನ್ ಮೊದಲು ಯಾರು ಮೊದಲು ರಿಜಿಸ್ಟ್ರೇಷನ್ ಮಾಡಿಕೊಂಡಿರುತ್ತಾರೆ ಅವರಿಗೆ ರೆಫರಲ್ ಲೈನ್ ಇನ್ಕಮ್ ಬರ್ತದೆ. ರೆಫರಲ್ ಲೈನ್ ಇನ್ಕಮ್ ಅಂದರೆ ನಿಮ್ಗೆ ಗೊತ್ತಿದೆ ಅಲ್ವಾ, ಮದರ್ ಲೈನ್ ಆ್ಯಂಡ್ ಇಂಪಾರ್ಟೆಂಟ್ ಇನ್ನೂ ಒಂದು ರೆಫರಲ್ ಲೈನ್. ಇವೆರಡು ರೆಫರಲ್ ಲೈನ್ ಲೆವೆಲ್ ಇನ್ಕಮ್ಮು ನಿಮಗೆ ಕನೆಕ್ಟ್ ಆಗ್ತದೆ ಯಾರು ಮೊದಲು ಮಾಡ್ಕೊಂಡವ್ರಿಗೆ. ಯಾರ್ಯಾರು ರಿಜಿಸ್ಟ್ರೇಷನ್ ಆಗಿಲ್ಲ ಮಾಡಿಕೊಳ್ಳಿ ಈಗಲೇ. ಮಾಡಿಕೊಂಡು ಯಾರಾದರೂ ಮಾಡಿಸುವಂತಿದ್ದರೆ, ನಿಮ್ಮ ಕೆಳಗಡೆ ಮಾಡಿಸುವಂತಿದ್ದರೆ ಈಗಲೇ ಅದನ್ನು ಆ ಕೆಲಸವನ್ನು ಮಾಡಿಸಿ, ನೀವು ರೆಫರಲ್ ಲಿಂಕನ್ನು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿ. ಇದರಲ್ಲಿ ಯಾವುದೇ ಬಂಡವಾಳ ಹಣ ಹಾಕುವಂತಿಲ್ಲ. ಫ್ರೀಯಾಗಿ ರೆಫರಲ್ ಲಿಂಕನ್ನು ತೆಗೆದುಕೊಂಡು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ. ಈ ಮೈನಿಡ್ಸ್ಗೆ ಸಂಬಂಧಿಸಿದಂತೆ ರಿವಾರ್ಡ್ಸ್ ಕಾಯಿನ್ಗೆ ಮೈನಿಡ್ಸ್ಗೆ ಸಂಬಂಧಿಸಿದಂತೆ ಒಂದು ಇಂಪಾರ್ಟೆಂಟ್ ವಿಷಯ ನೀವು ಅರ್ಥ ಮಾಡ್ಕೊಳ್ಳಿ. ಮೈನಿಡ್ಸ್ಗೆ ಸಂಬಂಧಿಸಿದಂತೆ ರಿವಾರ್ಡ್ಸ್ ಕಾಯಿನ್ ಹೇಗೆ ಡಿಸ್ಕೌಂಟ್ ಕಾಯಿನ್ ಆಗಿ ಬದಲಾವಣೆ ಮಾಡಿಕೊಳ್ಳಬಹುದು ಅನ್ನೋದ್ರ ಕುರಿತು ಒಂದು ಆ್ಯಪ್ ಡೌನ್ಲೋಡ್ ಮಾಡಿದ ತಕ್ಷಣವೇ, ಅದಕ್ಕಿಂತ ಮೊದಲೇ ನಾವು ಒಂದು ಆ ವಿಷಯವನ್ನು ನಾನು ಹೇಳ್ತೇನೆ ಅಂತೇಳಿ ಹೇಳಿದ್ದಾರೆ MDರವರು. ಹಾಗೆ ಈ ವರ್ಕ್ ಇದು BC ಈ ವರ್ಕ್ ಮೈನಿಡ್ಸ್ನಲ್ಲಿ ಈ ವರ್ಕ್ BCTನಲ್ಲಿ ಇಡುವುದಕ್ಕಿಂತ ಮೊದಲು, ಅಂದರೆ BCTನಲ್ಲಿ ಇಡುವುದಕ್ಕಿಂತ ಮೊದಲು ಅಕೌಂಟ್ ಟು ಅಕೌಂಟು ನಾವು ಕಾಯಿನ್ ಟ್ರಾನ್ಸ್ಫರ್ ಮಾಡ್ತಿದ್ವಿ ಅಲ್ವಾ, ಆದರೆ ಅದೇ ಥರ BCTಯಿಂದ ನಮ್ಮ ಮೈನಿಡ್ಸ್ಗೆ ಕಾಯಿನ್ಗಳನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ತಕ್ಕಂಥ ಒಂದು ಆಪ್ಷನನ್ನು ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ MDರವರು. ಆದರೆ ಇಲ್ಲಿ BCTನಲ್ಲಿ ಕೊಂಡುಕೊಂಡ ಕಾಯಿನ್ಗಳನ್ನು ಮೈನಿಡ್ಸಿಗೆ ನೀವು ಕಳಿಸಲು ಅವಕಾಶ ಇರ್ತದೆ. ಇದು ಈಗಾಗಲೇ ಕೆಲಸ ಮುಗಿದಿದೆ. ನೀವು ಕಾಯಿನ್ ಕಳಿಸಿಕೊಂಡು ಮೈನಿಡ್ಸ್ನಲ್ಲಿ ಅವು ತಕ್ಷಣವೇ ನೀವು KIBHO ಕಾಯಿನ್ಗಳನ್ನು BCTನಲ್ಲಿ ಕಾಯಿನ್ಗಳನ್ನು ಕೊಂಡ್ಕೊಳ್ತೀರ, ಆದರೆ ಮೈನಿಡ್ಸ್ನಲ್ಲಿ ಅವು ತಕ್ಷಣವೇ ರಿವಾರ್ಡ್ಸ್ ಡಿಸ್ಕೌಂಟ್ ಪಾಯಿಂಟ್ಸ್ ಆಗಿ ಬದಲಾವಣೆ ಆಗ್ತವೆ. ನೆನಪಿರಲಿ, ಅವು KIBHO ಕಾಯಿನ್ ಆಗಿರೋದಿಲ್ಲ, ರಿವಾರ್ಡ್ಸ್ ಡಿಸ್ಕೌಂಟ್ ಪಾಯಿಂಟ್ ಆಗಿ ಕನ್ವರ್ಟ್ ಆಗಿರ್ತವೆ, ಬದಲಾವಣೆ ಆಗಿರ್ತವೆ. ಆ ಒಂದು KIBHO ಕಾಯಿನ್ ಬೆಲೆ 500 ರೂಪಾಯಿ ಬೆಲೆ ಆಗಿರ್ತದೆ. ನಿಮಗೆ ಗೊತ್ತಿದ್ದ ಪ್ರಕಾರ ನಮ್ಮ KIBHO ಕಂಪನಿಯವರು ಕೊಡ್ತಕ್ಕಂಥದ್ದು ಒಂದು ಕಾಯಿನ್ ವ್ಯಾಲ್ಯೂ 500 ರೂಪಾಯಿ. ಒಂದು ಕಾಯಿನ್ 500 ರೂಪಾಯಿ ಅಂದರೆ 500 ರೂಪಾಯಿ ಕಾಯಿನ್ ಬದಲಾವಣೆ ಆಗಬೇಕಂತೇಳಿದರೆ ಅಲ್ಲಿ ಮೈನಿಡ್ಸ್ನಲ್ಲಿ ಒಂದು ಕಾಯಿನು ಅಲ್ಲಿ ಒಂದು ಕಾಯಿನಿಗೆ 500 ಡಿಸ್ಕೌಂಟ್ಸ್ ಕಾಯಿನ್ಸ್ಗಳು ಬರ್ತವೆ. ಮೈನಿಡ್ಸ್ನಲ್ಲಿ ಒಂದು KIBHO ಕಾಯಿನಿಗೆ 500 ಡಿಸ್ಕೌಂಟ್ ರಿವಾರ್ಡ್ಸ್ ಕಾಯಿನ್ಗಳು ಬರ್ತವೆ. ಆ ಒಂದು ಕಾಯಿನು, ಒಂದು ರಿವಾರ್ಡ್ಸ್ ಕಾಯಿನ್ ಬೆಲೆ ಎಷ್ಟಿರ್ತದೆ ಅಂತೇಳಿದರೆ 1 ರೂಪಾಯಿ ಬೆಲೆ ಬಾಳ್ತದೆ.
ನಿಮಗೆ ಒಂದು 100 ರೂಪಾಯಿ ಕೊಟ್ಟು ಕೊಂಡ್ಕೊಂಡಾಗ ಇಲ್ಲಿ ಮೈನೀಡ್ಸ್ ಕಳಿಸ್ಕೊಂಡಾಗ ಅದು 500 ರೂಪಾಯಿ ಬದಲಾವಣೆ ಆಗ್ತದೆ. ಆ 500 ರೂಪಾಯಿ ಬದಲಾವಣೆ ಆಗ್ಬೇಕಂತ ಹೇಳಿದ್ರೆ ಅಲ್ಲಿ 500 ರೂಪಾಯಿ ಅಂತ ಅಲ್ಲ, ಅಲ್ಲಿ ಹೆಸರು ಬೇರೆ ಇರುತ್ತೆ. ರಿವಾರ್ಡ್ಸ್ ಕಾಯಿನ್ ವ್ಯಾಲ್ಯೂ ಒಂದು ಕಾಯಿನ್ ಅಲ್ಲಿ 1 ರೂಪಾಯಿ. ಓಕೆ, ಅಲ್ಲಿ 500 ಇದಾವೆ ಅಂತೇಳಿದ್ರೆ 500 ರೂಪಾಯಿ ಇದ್ದಂಗೆ ನಿಮಗೆ ರಿವಾರ್ಡ್ಸ್ ಡಿಸ್ಕೌಂಟ್ಸ್ ಕಾಯಿನ್. ಓಕೆ, ಅಂದರೆ ಒಂದು ಪಾಯಿಂಟ್ ಖರ್ಚಾದರೆ ಅಲ್ಲಿ 1 ರೂಪಾಯಿ ಅಂತ ನೀವು ತಿಳ್ಕೊಳ್ಳಿ. 500 ರೂಪಾಯಿ, 500 ರೂಪಾಯಿ ಬೆಲೆ ಬಾಳ್ತಾಗ 500 ಬಂದಿದ್ದಾವೆ ರಿವಾರ್ಡ್ಸ್ ಕಾಯಿನ್. ಒಂದು ಪಾಯಿಂಟ್ ಖರ್ಚಾದರೆ 1 ರೂಪಾಯಿ ಬಂದಂತೆ, 10 ಪಾಯಿಂಟ್ ಖರ್ಚಾದರೆ 10 ರೂಪಾಯಿ ಡಿಸ್ಕೌಂಟು ಬಂದಂತೆ. ಅದೇ 100 ರೂಪಾಯಿ ಪಾಯಿಂಟ್ಸ್, 100 ಪಾಯಿಂಟ್ಸ್ ಕಟ್ಟಾದರೆ ನಿಮಗೆ ಡೈರೆಕ್ಟಾಗಿ 100 ರೂಪಾಯಿ ಬಂದಂತೆ. ನಾವು ಇಲ್ಲಿ ಕೊಂಡುಕೊಳ್ಳುವ ವಸ್ತುಗಳ ಮೇಲೆ, ಕೊಂಡುಕೊಳ್ಳುವ ಬೆಲೆ ಮೇಲೆ ಇರ್ತದೆ. ಓಕೆ, ಯಾವುದೇ ಅದ್ರ ಬೆಲೆ ಮಾತ್ರ ಆ ಒಂದು ವೆಂಡರ್ ಆಗಲಿ ಬಿಸ್ನೆಸ್ನವರು ಕೊಡುವ ಆಪ್ಷನ್ ಮೇಲೆ ಹೆಚ್ಚು ಕಡಿಮೆ ಇರ್ತದೆ. ಆದರೆ ಪ್ರತಿಯೊಂದರಿಂದಲೂ ಸಹಿತ ನಮಗೆ ಡಿಸ್ಕೌಂಟ್ಸ್ ಬರ್ತಲೇ ಇರ್ತದೆ. ಅಂದರೆ ಯಾವ ಥರ ಡಿಸ್ಕೌಂಟ್ಸ್ ಬರ್ತದೆ ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಯಾವ ಥರ ಡಿಸ್ಕೌಂಟ್ಸ್ ಬರ್ತದೆ ಅಂತೇಳಿದರೆ, ನೀವು ಅಂದರೆ ನಾವು ಯಾವುದೇ ಒಂದು ವಸ್ತುಗಳನ್ನು ಕೊಂಡುಕೊಂಡ್ರೆ, ಮಾರಿದರೆ ನಮಗೆ ಡಿಸ್ಕೌಂಟ್ಸ್ ಬರ್ತದೆ. ನಂತರ ಮೈನೀಡ್ಸ್ನಲ್ಲಿ ರಿವಾರ್ಡ್ಸ್ ಕಾಯಿನ್ಸ್ ಮುಗಿದು ಹೋದರೆ ಮತ್ತೆ ನೀವು BCTನಲ್ಲಿ ಕಾಯಿನ್ಗಳನ್ನು ಕೊಂಡ್ಕೊಳ್ಬೋದು. ನಿಮ್ಮ ಇಲ್ಲ ಕಾಯಿನ್ಗಳು ಕೊಂಡ್ಕೊಂಡಿರ್ತಕ್ಕಂಥ ಕಾಯಿನ್ ಇದ್ದರೆ ಆ ಕಾಯಿನ್ಗಳನ್ನು ಮೈನೀಡ್ಸ್ಗೆ ನೀವು ಕಳಿಸ್ಕೊಳ್ಳಬಹುದು. ಅಲ್ಲಿ ಡಿಸ್ಕೌಂಟ್ ಆಗಿ, ಅಂದರೆ ಡಿಸ್ಕೌಂಟ್ಸ್ ರಿವಾರ್ಡ್ಸ್ ಕಾಯಿನ್ಸ್ ಆಗಿ ಬದಲಾವಣೆ ಆಗ್ತದೆ. ಓಕೆ ಫ್ರೆಂಡ್ಸ್, ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಟೋಟಲ್ ಆಗಿ ನಾನು ಮೈ ನೀಡ್ಸ್ ಇಂಪಾರ್ಟೆಂಟ್ನಲ್ಲಿ ನಾನು ಹೇಳಿದ್ದೇನೆ. ಯಾಕೆ ಅಂತೇಳಿದರೆ ಇಲ್ಲಿ ನಮ್ಮ KIBHO ಕಂಪನಿ MD ರವರು ಹೇಳಿರ್ತಕ್ಕಂಥ ಪ್ರತಿಯೊಂದು ವಿಷಯಗಳನ್ನು ನಾನು ಪಿನ್ ಟು ಪಿನ್ ತೆಲುಗಿನಿಂದ ಕನ್ನಡಕ್ಕೆ ನಾನು ಟ್ರಾನ್ಸ್ಲೇಷನ್ ಮಾಡಿ ಹೇಳಿದ್ದೇನೆ. ಇದರಲ್ಲಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮೂಲಕ ಕಾಮೆಂಟ್ ಬಾಕ್ಸ್ನಲ್ಲಿ ಮಾಡಿ. ಹಾಗೆ ದಯವಿಟ್ಟು ಈ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಹೊಸಬರು ನೋಡ್ತಾ ಇದ್ರ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನೀವು ಸಹಿತ ಪ್ರತಿಯೊಬ್ಬರು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಲು ವಿನಂತಿ. ಯಾಕಂತೇಳಿದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸಹಿತ ಬೇರೆಯವರಿಗೆ ತಿಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆಲ್ ಅಂತ ಮಾಡಿ. ಈ ಒಂದು KIBHO ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಅಪ್ಡೇಟ್ ನ್ಯೂಸನ್ನು ಕೊಡ್ತೇವೆ. ಅವರಿಗೆ ಸಹಿತ ವಿಷಯವನ್ನು ತಿಳಿಸಿ, ಅಪ್ಡೇಟ್ ನ್ಯೂಸ್ ಇದರಲ್ಲಿ ಬರುತ್ತೆ ಅನ್ನೋದ್ರ ವಿಷಯವನ್ನು ಮೂಡಿಸಿ. ಹಾಗೆ ನಿಮ್ಮ KIBHO ಫ್ಯಾಮಿಲಿ ಮೆಂಬರ್ಸ್ ಗ್ರೂಪ್ಗಳಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಲು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.